ಅನಿಲ್ ಕುಮಾರ್ ಅವ್ರು ಮಾತಾಡ್ತಾರಲ್ಲ, ಪಕ್ಷದ ಕಾರ್ಯಕ್ರಮಗಳೇನಿದೆ, ಸರ್ಕಾರದ ಒಂದು ಭಾಗವಾಗಿ ಅನಿಲ್ ಕುಮಾರ್ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಎಲ್ಲೂ ಮಾತಾಡಲ್ಲ ಯಪ್ಪ. ಕೋಲಾರ ನಗರಕ್ಕೆ ಏನಾಗಬೇಕು, ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಏನಾಗಬೇಕು, ಆಮೇಲೆ ಎಲ್ಲ ಮತ ತಗೊಂಡಿದ್ದಾರೆ, ಎಲ್ಲ ಕ್ಷೇತ್ರಗಳ ಮತಗಳು ತಗೊಂಡಿದ್ದಾರೆ. ನಾನೊಬ್ಬ ಮತದಾರನಾಗಿದ್ದೆ, ನಮ್ಮ ಶ್ರೀಮತಿಯವರು ಓಟ್ ಹಾಕಿದ್ದಾರೆ. ನಾನು ಲಾಸ್ಟ್ ಟೈಮ್ ಸೋತಾಗ ನಾನು ಓಟ್ ಹಾಕಿದ್ದೀನಿ. ನಾನು ಪುರಸಭಾ ಸದಸ್ಯನಾಗಿದ್ದೆ. ಈಗ ನಮ್ಮ ಶ್ರೀಮತಿಯವ್ರ ಪುರಸಭಾ ಸದಸ್ಯ, ನಾನು ಅವ್ರಲ್ಲಿ ಓಟ್ ಹಾಕಿದ್ದೀವಿ ನಾವು. ಅಂಥದ್ದೆಲ್ಲ ಬಿಟ್ಬಿಟ್ಟು ಕಾರ್ಯಕ್ರಮಗಳ ಬಗ್ಗೆ ಮಾತಾಡೋದಿಲ್ಲ. ಇವ್ರ ಬಗ್ಗೆ ಬರೀ ಮಾತಾಡ್ದೇನಂತಂದರೆ ದ್ವೇಷಪೂರಿತವಾದಂಥ ಭಾಷಣ, ಇಂಡೈರೆಕ್ಟಾಗಿ ನನ್ನ ಬಗ್ಗೆ ಮಾತಾಡ್ತಾರಲ್ಲ, ನನಗೆಲ್ಲ ಅರ್ಥ ಆಗ್ತದೆ. ಮೂರ್ಖ ಅಲ್ಲ ನಾನು, ಅಷ್ಟೊಂದು ಮೂರ್ಖ ಅಲ್ಲ. ನಾನು ಮೊನ್ನೆ ಪದೇ ಪದೇ ಹೇಳ್ತಾ ಇರ್ತೀನಿ. ನಾನು <clears throat> ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಂಗಾರಪ್ಪನವ್ರ ಶಿಷ್ಯ ನಾನು. ಸಮಾಜವಾದಿ ರಾಜಕಾರಣದಲ್ಲಿ ಶಾಂತವೇರಿ ಗೋಪಾಲಗೌಡರ ಹಾದಿಯನ್ನು ತುಳಿಯುವಂಥವ್ನು ನಾನು. ಆಮೇಲೆ ಕುವೆಂಪುರವರ ಹಾದಿಯನ್ನು ತುಳಿಯುವಂಥವ್ನು ನಾನು. ಈ ಥರ ನಾನು <clears throat> ನನ್ನ ರಾಜಕಾರಣವನ್ನು ಮತ್ತು ರಾಜಕಾರಣ ಜೀವನವನ್ನು ಕಟ್ಕೊಂಡು ಬಂದಿರುವಂಥದ್ದು ಮತ್ತು ಎಲ್ಲ <clears throat> ರೀತಿಯಲ್ಲಿ ಹೋಗೋಣ. ಆಮೇಲೆ ಮೊದಲಿಂದನೂ ಸಹ ಇವರು ಸುಮಾರು 4-5 ಸಲ ಕಾಂಗ್ರೆಸ್ ಕಚೇರಿಗಳಲ್ಲಿ, ಸಭಾಂಗಣದಲ್ಲಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿಸಿರುವಂಥದ್ದು ನನ್ನ ಪ್ರಕಾರ ಅವ್ರು ಯಾರು, <clears throat> ಅವ್ರು ನಾನು ಯಾರಂತ ಕೂಡ ಗೊತ್ತಿಲ್ಲ. ಅಂಥವ್ರು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದರೆ ಇದಕ್ಕೆ ಮುಖ್ಯ ಪ್ರೇರಣೆ ಮನುಷ್ಯ ಅನಿಲ್ ಕುಮಾರ್ ಅವ್ರದ್ದು. ನಾನು ಅಷ್ಟೇ ಈ ಬಗ್ಗೆ ನಾನೇನು ಇನ್ನೂ ಕಂಪ್ಲೇಂಟ್ ಮಾಡಲಿಲ್ಲ ಹೈಕಮಾಂಡ್ಗೆ. ಆದರೂ ಸಹ ಅವರು ಎಲ್ಲ ವರದಿ ತರಿಸ್ಕೊಂಡಿದ್ದಾರೆ, ಮುಖ್ಯಮಂತ್ರಿಗಳು ವರದಿ ತರಿಸ್ಕೊಂಡಿದ್ದಾರೆ, ಇವ್ರ ಯೋಗ್ಯತೆಗಳು ಏನು ಅಂತ ಹೇಳ್ಬಿಟ್ಟು. ಹಾಗೆಯೇ ನಮ್ಮ KPCC ಅಧ್ಯಕ್ಷ ಅಂತ DK Shivakumar ಅವರು ಸಹ ವರದಿಗಳು ತರಿಸ್ಕೊಂಡಿದ್ದಾರೆ. ನಮ್ಮ <clears throat> GC Chandrashekhar ಅವರು ಸಹ ಉಸ್ತುವಾರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ, ಅವರು ಸಹ ವರದಿಗಳನ್ನ ತರಿಸ್ಕೊಂಡಿದ್ದಾರೆ. ಇವರ ಹಣೆ ಬರಹಗಳು, ರಾಜಕೀಯದ ಹಣೆ ಬರಹಗಳು ಅವರು ಬರೀತಾರೆ ಮತ್ತು ಜನ ಬರೀತಾರೆ ಮುಂದಿನ ದಿನಗಳಲ್ಲಿ. ನೀವತ್ತು ದೌರ್ಜನ್ಯ ಮಾಡಿ ಗೆದ್ದುಬಿಟ್ಟಿದ್ವಿ ಅಂತ ಬೀಬೇಕಾಗಿಲ್ಲ. ಹಾಗೆಯೇ ಮಾನ್ಯ ಶಾಸಕರು, ನಮ್ಮ ಕೋಲಾರದ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಆ ಮಾತು ಹೇಳ್ಬಾರ್ದು ಅವರು. ಮತ್ತೆ ಇದು ನಿಲ್ಲೋದಿಲ್ಲ, ಇದು ಮತ್ತೆ ಇದು ನಡೀತಾ ಇರ್ತದೆ ಈ ಥರ ಘಟನೆಗಳು ಅನ್ನೋ ಮಾತು ಹೇಳ್ತಾರೆ ಅಂತಂದರೆ ಅದು ಹೇಳ್ಬಾರ್ದು ಅವ್ರ ಮಾತು. ನಡೀತಾ ಇದ್ದಾರೆ ಅಂತಂದ್ರೆ ಗಲಾಟೆ ಮಾಡೋರಿಗೆ ನೀವು ರಕ್ಷಣೆ ಕೊಟ್ಟಂಗೆ ಆಗ್ತದೆ, ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗ್ತದೆ. ಅದನ್ನು ನಿಲ್ಲಿಸುವ ನಿಟ್ಟಿನಲ್ಲಿ ನೀವೇನಾದರೂ ನಿಮ್ಮ ಆಲೋಚನೆಗಳಿದೆಯಾ, ನಿಮ್ಮ ವಿಚಾರಗಳಿದೆಯಾ, ಅದು ಕೂಡ ಒಟ್ಟಾಗಿ ಕೂತು ಮಾತಾಡೋಣ. ಮತ್ತು ಜನಗಳಿಗೆ ನೀವು ಕಾರ್ಯಕರ್ತರಿಗೆ ಕೊಡೋ ಸಂದೇಶ ಇದು ಸರಿ ಇಲ್ಲ. ಕಾರ್ಯಕರ್ತರಿಗೆ ಅಂತಂದರೆ ಶಾಂತ ರೀತಿಯಿಂದ ವರ್ತನೆ ಮಾಡೋಂಥ ಸಂದೇಶ ಕೊಡಬೇಕು, ಗಲಾಟೆಗಳು ಮಾಡಬಾರ್ದು ಅಂತ ಸಂದೇಶ ಕೊಡಬೇಕು. ಆಮೇಲೆ ಕಾಂಗ್ರೆಸ್ ಸಂಸ್ಕೃತಿ ಏನಿದೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ಬೇಕು. ಕಾಂಗ್ರೆಸ್ ಸಂಸ್ಕೃತಿ ಅಂತಂದರೆ ಕಾಂಗ್ರೆಸ್ ಅನ್ನೋ ಪದಕ್ಕೆ ನಾವು ನಿಘಂಟಿನಲ್ಲಿ ಮತ್ತು ಡಿಕ್ಷನರಿಯಲ್ಲಿ ಅದಕ್ಕೆ ಪದಕ್ಕೆ ಅರ್ಥ ಹುಡ್ಕೋದಾದರೆ ಸಮಾನ ಮನಸ್ಕರ ಜನಗಳ ಸಭೆ ಇದು ಅಂತ ಹೇಳ್ಬಿಟ್ಟು ಅದರ ಅರ್ಥ ಇರುವಂಥದ್ದು. ಕಾಂಗ್ರೆಸ್ ಅಂತಂದರೆ ಒಗ್ಗಟ್ಟು. ಕಾಂಗ್ರೆಸ್ ಅಂತಂದರೆ ಮಹಾತ್ಮ ಗಾಂಧೀಜಿಯವರು <clears throat> ಕಟ್ಟಿಕೊಟ್ಟ ಪಕ್ಷ ಇದು. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವ್ರ ಪಕ್ಷ ಇದು ಕಾಂಗ್ರೆಸ್ಸು. ಇವತ್ತು ದಿನ ಕಾಂಗ್ರೆಸ್ಗೆ ಗೌರವ ಇಲ್ದಿರೋ ರೀತಿಯಲ್ಲಿ ನೀವು ಅಂದ್ಕೊಂಡಿರ್ಬೋದು, ನಾವು ಗಲಾಟೆ ಮಾಡಿ ನಮಗೇನೋ ಒಳ್ಳೆಯ ಹೆಸರು ಬಂದ್ಬಿಡ್ತದೆ ಅಂತ ಹೇಳ್ಬಿಟ್ಟು. ನಿಮ್ಮ ಗಲಾಟೆ ಇವತ್ತು ನೀವು ಮಾಡಿರೋಂಥ ದೌರ್ಜನ್ಯ ಇಡೀ ಕರ್ನಾಟಕದಾದ್ಯಂತ, ಬರೀ ಕುಂಬಾರ ಸಮಾಜ ಅಲ್ಲ, ಅದ್ರ ಜೊತೆಗೆ ನಮ್ಮ ಮೈಕ್ರೋಸ್ಕೋಪಿಕ್ ಬ್ಯಾಕ್ವರ್ಡ್ ಕ್ಲಾಸಸ್ ಇದ್ದಾವಲ್ಲ, ಅತಿ ಸೂಕ್ಷ್ಮ ಹಿಂದುಳಿದ ಜಾತಿಯ ವರ್ಗಗಳು, ಅವರೆಲ್ಲ ಸಹ ನಿಮ್ಮ ಬಗ್ಗೆ ಬೇಸರ ಬೀಳ್ತಾ ಇದ್ದಾರೆ. ನಿಮ್ಮ ದೌರ್ಜನ್ಯದ ಬಗ್ಗೆ ಇವತ್ತು ಮನೆ ಮನೆ ಮಾತಾಡ್ತಾ ಇದ್ದಾರೆ. ಆಯಿತಾ, ನಾನು ಹೊಡೆದ ತಕ್ಷಣ ಅವತ್ತು ಒಂದು ದಿವಸ ಅವಮಾನ ಮಾಡಿರ್ಬೋದು, ಇಡೀ ಜನ ನನ್ನ ಬಗ್ಗೆ ಅನುಕಂಪ ತೋರಿಸ್ತಾ ಇದ್ದಾರೆ. ನಿಮಗೆ ಬುದ್ಧಿ ಕಲಿಸ್ಬೇಕಂತ ಹೇಳ್ಬಿಟ್ಟು ಮನೆ ಮಾತಾಗಿದೆ. ಆದ್ದರಿಂದ ಒಂದು ಮಾತು ಹೇಳ್ತೀನಿ ಕೇಳಿ ಅನಿಲ್ ಕುಮಾರ್ ಅವರೇ, ನೀವು ಮಾತಾಡೋದು ಮಾತ್ರ ಒಳ್ಳೆಯದು. ಬಾಯಲ್ಲಿ ಸಕ್ಕರೆ ಎದೆಯಲ್ಲಿ ಕತ್ತರಿ ಅಂತ ಹೇಳ್ಬಿಟ್ಟು ನಮ್ಮ ಪಿಚ್ಚಳ್ಳಿ ಶ್ರೀನಿವಾಸ್ ಹಾಡು ಹೇಳ್ತಾರೆ. ಆ ರೀತಿ ಅವ್ರು ನೀವು ಆ ಹಾಡು ಹೇಳ್ತಾ ಇದ್ರೆ ನಾನು ಜ್ಞಾಪಕ ಬರೋದು ನೀವೇನೇ ನನಗೆ. ತುಂಬ ಚೆನ್ನಾಗಿ ಮಾತಾಡ್ತೀರಿ. ಆದರೆ ನೀವು ನಿಮ್ಮ ಈ ಒಂದು ಚಾಕುಚಕ್ಕತೆಯ ಭಾಷಣಗಳು ಇವೆಲ್ಲನೂ ಇನ್ಮೇಲೆ ನಡೆಯೋದಿಲ್ಲ. ನೀವು ಒಳ್ಳೆ ರೀತಿಯಲ್ಲಿ ಪಕ್ಷದ ಕಾರ್ಯಕ್ರಮವನ್ನು ಶುದ್ಧಿಗೊಳಿಸ್ಬೇಕು, ಹಾಗೆಯೇ ನಮ್ಮನ್ನೆಲ್ಲ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ 3ರಿಂದ 4 ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ 9449552230, 9481638444, 9449552230 ಅಥವಾ 9481638444.